ನಮಸ್ಕಾರ ಸ್ನೇಹಿತರೆ, Rishi Tales ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯೋತ್ಸವದ ಕಥೆ. ಒಂದು ನಾಡಿನ ಹುಟ್ಟು, ಒಂದು ಹೃದಯದ ಒಗ್ಗಟ್ಟು. ಬಹಳ ಬಹಳ ವರ್ಷಗಳ ಹಿಂದೆ ನಮ್ಮ ನಾಡು ಹಸಿರಾಗಿತ್ತು. ನದಿಗಳಿಂದ, ಬೆಟ್ಟಗಳಿಂದ, ದೇವಾಲಯಗಳಿಂದ ತುಂಬಿತ್ತು. ಜನರು ನಮ್ಮ ನಾಡಿನ ದೇವತೆ ಭುವನೇಶ್ವರಿ ದೇವಿಯನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದರು. ಆ ಸಮಯದಲ್ಲಿ ಧೈರ್ಯಶಾಲಿ ನಾಯಕರು, ಕವಿಗಳು, ಯೋಧರು ನಮ್ಮ ಕನ್ನಡ ನಾಡನ್ನು ಕಟ್ಟಿದರು. ಅವರಲ್ಲಿ ಒಬ್ಬರು ನಾಡಪ್ರಭು ಕೆಂಪೇಗೌಡರು. ಎಲ್ಲ ಜನರು ಒಟ್ಟಾಗಿ ಬದುಕುವ ಪ್ರೀತಿಯ ನಗರ ಕಟ್ಟಬೇಕೆಂಬ ಕನಸಿನಿಂದ ಬೆಂಗಳೂರು ನಗರವನ್ನು ಕಟ್ಟಿದರು. ನಂತರ ಕಾಲ ಬದಲಾಯಿತು. ಬ್ರಿಟಿಷರ ಕಾಲದಲ್ಲಿ ಅನೇಕ ನಾಯಕರು ಕನ್ನಡ ನಾಡಿನ ಗೌರವ ಕಾಪಾಡಲು ಹೋರಾಡಿದರು. ಬಸವಣ್ಣನವರು, ಟಿಪ್ಪು ಸುಲ್ತಾನರು, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಮಹಾಕವಿ ಕುವೆಂಪು, ಇನ್ನೂ ಅನೇಕರು ತಮ್ಮದೇ ರೀತಿಯಲ್ಲಿ ನಮ್ಮ ನಾಡಿಗೆ ಹೆಮ್ಮೆ ತಂದುಕೊಟ್ಟರು. ಧೈರ್ಯದಿಂದ ಹೋರಾಡಿ ಜನರಿಗೆ ಸ್ವಾಭಿಮಾನ ಕಲಿಸಿದರು. ಕಾಲಕ್ರಮದಲ್ಲಿ ಕನ್ನಡ ಮಾತಾಡುವ ಜನರು ಬೇರೆ ಬೇರೆ ಪ್ರದೇಶಗಳಲ್ಲಿ ಇದ್ದರೂ ಅವರ ಹೃದಯ ಒಂದೇ, ಅವರ ಭಾಷೆ ಒಂದೇ, ಕನ್ನಡ. ಆ ಸಮಯದಲ್ಲಿ ಒಬ್ಬ ಮಹಾನ್ ಚಿಂತಕ ಆಲೂರು ವೆಂಕಟರಾವ್ ಎಂಬುವವರು, ನಾವೆಲ್ಲರೂ ಒಂದೇ ಭಾಷೆ ಮಾತಾಡ್ತೀವಿ, ಒಂದೇ ಸಂಸ್ಕೃತಿಯವರು ಆಗಿದ್ದರೆ ಒಂದೇ ರಾಜ್ಯವಾಗೋಣ ಎಂದು ಹೇಳಿದರು. ಅವರು ಮಾಡಿದ ಹೋರಾಟ, ಜನರ ಒಗ್ಗಟ್ಟು, ಕವಿಗಳ ಉತ್ಸಾಹ ಎಲ್ಲದರ ಫಲವಾಗಿ 1956ರ ನವೆಂಬರ್ 1ರಂದು ಕನ್ನಡ ನಾಡಿನ ಎಲ್ಲ ಭಾಗಗಳು ಸೇರಿ ಮೈಸೂರು ರಾಜ್ಯ ಎಂಬ ಹೊಸ ರಾಜ್ಯ ಹುಟ್ಟಿತು. ಆದ ನಂತರ ಈ ರಾಜ್ಯ ಕೇವಲ ಮೈಸೂರು ಮಾತ್ರವಲ್ಲ, ಇದು ಸಂಪೂರ್ಣ ಕನ್ನಡ ನಾಡು ಎಂದು 1973ರ ನವೆಂಬರ್ 1ರಂದು ಕರ್ನಾಟಕ ಎಂದು ಹೊಸ ಹೆಸರು ನೀಡಲಾಯಿತು. ಜನರು ಹರ್ಷದಿಂದ ಜೈ ಕನ್ನಡ, ಜೈ ಕರ್ನಾಟಕ ಎಂದು ಕೂಗಿದರು. ಆ ದಿನದಿಂದ ಪ್ರತಿ ವರ್ಷ ನವೆಂಬರ್ 1ರಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಸಡಗರದಿಂದ ಹಬ್ಬದಂತೆ ಆಚರಿಸುತ್ತೇವೆ. ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕೆಂಪೇಗೌಡರ ಕನಸಿನಿಂದ ಆರಂಭವಾದ ಈ ನಾಡು ಧೈರ್ಯ, ಕಲೆ, ಪ್ರೀತಿ ಮತ್ತು ಸಂಸ್ಕೃತಿಯಿಂದ ಬೆಳೆದಿದೆ. ಕನ್ನಡ ಕೇವಲ ಭಾಷೆಯಲ್ಲ, ಅದು ಗೌರವ, ನಮ್ಮ ಹೆಮ್ಮೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. Rishi Tales ನೋಡೋಣ ಮರಿಬೇಡಿ.